ಸ್ನೇಹಿತರೆ ನಮಸ್ಕಾರ, ನ್ಯೂಸ್ ಲೀಡರ್ ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಗೆಳೆಯರ, ಒಂದೇ ಕಡೆಗೆ 101 ದೇವಸ್ಥಾನ, 101 ಬಾವಿ, 101 ಕೆರೆ, ಇಂತಹ ಅದ್ಭುತವನ್ನ ನೀವೆಲ್ಲಾದ್ರೂ ನೋಡಿದ್ದೀರಾ? ಬನ್ನಿ, ಇವತ್ತು ನಾನ್ ತೋರಿಸ್ತೇನೆ. ಹೌದು ಸ್ನೇಹಿತರೆ, 101 ಕೆರೆ, 101 ದೇವಸ್ಥಾನಗಳನ್ನ ಹೊಂದಿರುವಂತಹ ಆ ಊರು ಬೇರೆ ಯಾವುದೂ ಅಲ್ಲ, ಆನೇಕಲ್ಗೆ ಹೊಂದಿಕೊಂಡಿರುವಂತಹ, ಈಗ ದುರದೃಷ್ಟವಶಾತ್ ತಮಿಳುನಾಡಿಗೆ ಸೇರಿರುವಂತಹ ಗುಮ್ಮಳಾಪುರ. ಈ ಗುಮ್ಮಳಾಪುರ ಐತಿಹಾಸಿಕವಾದಂತಹ ಒಂದು ಗ್ರಾಮ. ವೀರಭದ್ರೇಶ್ವರ ಸ್ವಾಮಿ ಇರುವಂತಹ ಒಂದು ಮಠದಲ್ಲೇ ಇದ್ದೇವೆ. ಇಲ್ಲಿ ಅದ್ಭುತವಾದಂತಹ ಶಿಲ್ಪಕಲೆಗಳನ್ನ ನಾವು ಗಮನಿಸ್ತಾ ಇರಬಹುದು. ನಾನು ಹೊಸಕೋಟೆಯ ಇತಿಹಾಸವನ್ನ ಹೇಳುವಂತಹ ಸಂದರ್ಭದಲ್ಲಿ ಹೊಸಕೋಟೆಗೂ ಮತ್ತು ಆನೇಕಲ್ಲಿಗೂ ಸಂಬಂಧವಿದೆ ಎನ್ನುವಂತಹ ಒಂದು ಮಾತನ್ನ ಹೇಳಿದ್ದೆ. ಅದು ಹೇಗೆ ಸಂಬಂಧ ಎನ್ನುವುದನ್ನ ನಾನು ಮತ್ತೆ ನಿಮಗೆ ವಿವರಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಅದಕ್ಕೂ ಮೊದಲು ಈ ಮಠದ ಒಂದು ದೇವಸ್ಥಾನದಲ್ಲಿರುವಂತಹ ಒಂದು ಶಿಲ್ಪದ ಶೈಲಿಗಳನ್ನ ಗಮನಿಸ್ಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ಇವತ್ತು ನಮ್ಮ ಜೊತೆಗೆ ಈ ದೇವಸ್ಥಾನವನ್ನ ನೋಡ್ಕೊಳ್ತಿರುವಂತಹ ಪುನೀತ್ ಆರಾಧ್ಯರವರಿದ್ದಾರೆ. ಅವರು ಈ ಒಂದು ಮಠದಲ್ಲಿರುವಂತಹ ಸಣ್ಣ ಸಣ್ಣ ಶಿಲ್ಪಗಳ ಬಗ್ಗೆ ತಮಗೆ ವಿವರಿಸ್ತಾರೆ. ಹೇಳಿ ಪುನೀತ್ ಅವರೇ, ಏನಿದೆಲ್ಲ ವಿಶೇಷ?
ಏನ್ ಇಲ್ಲಿ ವಿಶೇಷತೆ ಏನಂದ್ರೆ ನೋಡಿ, ಇಲ್ಲಿ ಇದೆಯಲ್ಲ, ಇದು ಕಳ್ಳೆಕಾಯಿ ಬಸವಣ್ಣ ಅಂತ. ಕಳ್ಳೆಕಾಯಿ ಗಾತ್ರದಲ್ಲೇ ಇದೆ ನೋಡಿ, ಅಬ್ಸರ್ವ್ ಮಾಡ್ಬೋದು ನೀವು, ಕಳ್ಳೆಕಾಯಿ ಗಾತ್ರದಲ್ಲೇ ಇದೆ.
ಹ್ಮ್ ಹ್ಮ್
ಮತ್ತೆ ಇದು ಶಿವ ಪಾರ್ವತಿ.
ಹ್ಮ್
ಮತ್ತೆ ಇಲ್ಲೇನಂದ್ರೆ ಇಲ್ಲಿ ವೀರಭದ್ರೇಶ್ವರ.
ಹ್ಮ್
ಇದು ವೀರಭದ್ರೇಶ್ವರನ ಜನನನಾದಾಗ ಯಾವ್ಯಾವ ದೇವತೆಗಳು ಏನೇನು ಇಲ್ಲಿದೆ ನೋಡಿ, ಇಲ್ಲಿ
ಹ್ಮ್ ಹ್ಮ್
ವಾದ್ಯಗಳನ್ನ ಬಾರಿಸ್ತಿದ್ರು ಅಂತ.
ಪುನೀತ್ ಆರಾಧ್ಯರವರು ತಿಳಿಸಿರುವಂತೆ ಇಲ್ಲೊಂದು ಅದ್ಭುತವಾದಂತಹ ಶಿಲ್ಪಗಳನ್ನ ನಾವು ಗಮನಿಸಬಹುದು. ನೋಡಿ, ಇಲ್ಲಿ ಭದ್ರಕಾಳಮ್ಮ ದೇವಸ್ಥಾನ ಅಥವಾ ದೇವಿಯ ಒಂದು ವಿಗ್ರಹ ಇದೆ. ಇದನ್ನ ನಾವು ಶಕ್ತಿ ಅಂತೇವೆ. ಸಾಮಾನ್ಯವಾಗಿ ನಾವು ತಾಯಿ ದೇವತೆಯನ್ನ ಶಕ್ತಿ ದೇವತೆ ಅಂತೇವೆ. ಹಾಗೆಯೇ ಜನ್ಮ ನೀಡುವಂತಹ ಪ್ರತಿಯೊಬ್ಬ ತಾಯಿಯೂ ಸಹ ಶಕ್ತಿ ದೇವತೆಯೇ. ಆ ಕಾರಣದಿಂದಲೋ ಏನೋ ಇದರ ಮುಂಭಾಗದಲ್ಲಿ ಒಂದು ಪ್ರಸವ ಶಿಲ್ಪವನ್ನ ಕೆತ್ತಲಾಗಿದೆ. ಇಲ್ಲಿ ತಾವೆಲ್ಲ ಗಮನಿಸಬಹುದು, ಅದ್ಭುತವಾದಂತಹ ಪ್ರಸವ ಶಿಲ್ಪ ಇಲ್ಲಿ ನಮಗೆ ಕಾಣಸಿಗುತ್ತೆ. ಇಲ್ಲಿ ಸೂಲಗಿತ್ತಿಯರಿದ್ದಾರೆ. ಇಲ್ಲೊಬ್ಬ ತಾಯಿ ಮಗುವಿಗೆ ಜನ್ಮ ನೀಡುವಂತಹ ಒಂದು ಚಿತ್ರ, ಒಂದು ಶಿಲ್ಪವನ್ನ ಇಲ್ಲಿ ಕೆತ್ತಿದ್ದಾರೆ. ಈ ಅಮ್ಮ ಅಂದ್ರೆ ಸೂಲಗಿತ್ತಿಯರು ಆ ಮಗುವನ್ನ ಹಿಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಿರುವ ರೀತಿಯಲ್ಲಿ ಈ ಒಂದು ಚಿತ್ರವನ್ನ ಅದ್ಭುತವಾಗಿ ಕೆತ್ತಲಾಗಿದೆ. ಅಷ್ಟೇ ಅಲ್ಲದೆ ನೋಡಿ, ಇಲ್ಲೊಂದು ಮಿಲನ ಶಿಲ್ಪವಿದೆ, ಶೃಂಗಾರ ಶಿಲ್ಪವಿದೆ. ಇಲ್ಲಿಯೂ ಸಹ ಒಂದಷ್ಟು ಅದ್ಭುತವಾದಂತಹ ಶಿಲ್ಪಗಳನ್ನ ಕೆತ್ತುವಂತಹ ಪ್ರಯತ್ನವನ್ನ ಮಾಡಲಾಗಿದೆ. ಒಟ್ಟಾರೆಯಾಗಿ ಇದು ಸಾಂಸಾರಿಕ ಜೀವನಕ್ಕೆ ಸಂಬಂಧಪಟ್ಟಂತಹ ಶಿಲ್ಪಗಳನ್ನ ನಾವು ಅಲ್ಲಿ ಗಮನಿಸಿದ್ರೆ, ಬಹುಶಃ ಇಲ್ಲೊಬ್ಬರು ಯಾರೋ ಹಠಯೋಗಿಗಳಿರ್ಬೇಕು ಇವರು ಅಲ್ವಾ ಇವರ?
ಹಠಯೋಗಿ, ಹೌದೌದು, ಹಠಯೋಗಿಗಳು.
ಯೋಗಿಗಳು ತಪಸ್ಸು ಮಾಡುವ ರೀತಿಯಲ್ಲಿ ಅಥವಾ ಯಾವುದೋ ಒಂದು ಗಾಢವಾದ ಚಿಂತನೆಯಲ್ಲಿ ತೊಡಗಿರುವಂತೆ ಕಾಣುತ್ತೆ. ಸ್ನೇಹಿತರೆ, ವೀರಶೈವರು ಅಥವಾ ಶಿವಭಕ್ತರು ಬಳಸುವಂತಹ ರುದ್ರಾಕ್ಷಿಗಳನ್ನ ನಾವು ನೋಡಿದ್ದೇವೆ. ಆದ್ರೆ ನೀವು ಯಾರಾದ್ರೂ ರುದ್ರಾಕ್ಷಿ ಗಿಡವನ್ನು ನೋಡಿದ್ದೀರಾ? ಬನ್ನಿ, ಈ ಒಂದು ಮಠದ ಮುಂದೆ ಅದ್ಭುತವಾದಂತಹ ರುದ್ರಾಕ್ಷಿ ಗಿಡ ಇದೆ, ಅದನ್ನ ಪುನೀತ್ ಅವರು ತೋರಿಸ್ತಾರೆ.
ಹೌದೌದು,
ನಿಮ್ಮ ಮಠದ ಮುಂದೆ ಬಿಟ್ರೆ ನಾವು ಇದೇ ನನ್ನ ಜೀವಮಾನದಲ್ಲಿ ಮೊದಲನೇ ಬಾರಿಗೆ ರುದ್ರಾಕ್ಷಿ ಗಿಡವನ್ನ ನೋಡ್ತಾ ಇದ್ದೇನೆ.
ಹೌದೌದು.
ಹೇಗಿರುತ್ತೆ ಇದು ಕಾಯಿ?
ನೋಡಿ, ಇದು ಕಾಯಿದು, ಈ ಕಾಯಿ ಇದೆಯಲ್ಲ, ಇದಿನ್ನು ಬಲಿಬೇಕು.
ಹ್ಮ್ ಹ್ಮ್ ಹಾ ಹಾ
ಬಲ್ತಾದ್ಮೇಲೆ ನೋಡಿ ಈ ತರ ಆಗುತ್ತೆ, ಈ ತರ ಬರುತ್ತೆ.
ಹಾ ಹಾ ಹ್ಮ್
ಇದನ್ನ ಉಜ್ಜಿದಾಗ, ಇದನ್ನೆಲ್ಲ ಸಿಪ್ಪೆ ತೆಗೆದಾಗ ಇದರೊಳಗೆ ರುದ್ರಾಕ್ಷಿ ಇರುತ್ತೆ.
ಹ್ಮ್ ಹಾ
ಮತ್ತೆ ಅನ್ಕೊಂಡಂಗೆ ಏನಂತಾರೆ ಅಂದ್ರೆ, ಸ್ವಲ್ಪ ಜನ ರುದ್ರಾಕ್ಷಿ ಬಂದು ಕರಿಯಾಗೆ ಇರುತ್ತೆ ಅನ್ಕೊಂತಾರೆ.
ಅಲ್ವಾ?
ಇಲ್ಲ ಇಲ್ಲ, ಕರಿಯಾಗಿರೋದಿಲ್ಲ.
ಹಾ
ಅದು ಬಂದು ನೋಡಿ ಈ ತರ ಇರುತ್ತೆ.
ಹಾ ಓ ಹೋ ಹೋ
ಇದಕ್ಕೆ ಕಲರ್ ಹೊಡಿತಾರೆ. ಅದಿನ್ನೂ ಉಜ್ಬೇಕು, ಇನ್ನೂ ಬಲ್ತಿಲ್ಲ ಇದು, ಇನ್ನ ಗಿಡ ದೊಡ್ಡದಾಗ್ಬೇಕಿದು.
ಹ್ಮ್ ಹ್ಮ್
ದೊಡ್ಡದಾದ್ಮೇಲೆ
ಇದು ರುದ್ರಾಕ್ಷಿಗೆ ಬಣ್ಣ ಬಳಿದು ಕಪ್ಪು ಬಣ್ಣ, ಹಾ ಹಾ
ಹೌದು ಕಪ್ಪು ಬಣ್ಣ ಬಲಿತಾರೆ. ಮತ್ತೆ ಇದರಲ್ಲಿ ಓಲ್ ಹಾಕ್ತಾರೆ, ಓಲ್ ಇರೋದಿಲ್ಲ.
ಹಾ ಹಾ ಹಾ
ಶಿವನ ನೇತ್ರದಲ್ಲಿ ಜನಿಸಿದಂತಹ ರುದ್ರಾಕ್ಷಿ.
ಓ
ಮತ್ತೆ ಇದು ವೀರಭದ್ರೇಶ್ವರನ ಸಾನ್ನಿಧ್ಯ ಅಲ್ವಾ, ಅದಕ್ಕೋಸ್ಕರ ನಾವು ಅಯ್ಯಪ್ಪನ್ಗೆ ಇರುವ ಪ್ರಿಯವಾದದ್ದು ಅಂತ ಇಟ್ಟಿದೀವಿ.
ಹ್ಮ್ ತುಂಬಾ ಚೆನ್ನಾಗಿದೆ. ಖಂಡಿತವಾಗ್ಲೂ ತಾವ್ಯಾರಾದ್ರೂ ಈ ಗುಮ್ಮಳಾಪುರದ ಕಡೆಗೆ ಬಂದ್ರೆ ಈ ರುದ್ರಾಕ್ಷಿ ಗಿಡವನ್ನು ಸಹ ಮತ್ತು ಈ ಮಠವನ್ನು ಸಹ ಒಂದ್ಸಾರಿ ನೋಡ್ಕೊಂಡೋಗಿ. ಅದ್ಭುತವಾದಂತಹ ಮಠ. ತಾವು ಅಲ್ಲಿ ಒಂದು ಪ್ರಸವ ವಿಗ್ರಹವನ್ನ ಗಮನಿಸಿದ್ರಿ. ಇದಕ್ಕಿಂತಲೂ ವಿಶೇಷ, ಈ ಗದ್ದುಗೆಯ ಹಿಂಭಾಗದಲ್ಲಿ ಒಂದು ಮರ ಇದೆ. ಆ ಮರಕ್ಕೆ ಮಕ್ಕಳಾಗದವರು ಬಂದು ಮಕ್ಕಳಾಗಲಿ ಎನ್ನುವಂತಹ ಹರಕೆಯನ್ನು ಹೊತ್ಕೊಂಡು ಹೋಗ್ತಾರಂತೆ. ನಂತರ ಅವರಿಗೆ ಮಕ್ಕಳಾದ ನಂತರ ಈ ಮಠಕ್ಕೆ ಬಂದು ವೀರಭದ್ರನಿಗೆ ಪೂಜೆ ಮಾಡಿ ಆ ಒಂದು ಮರಕ್ಕೂ ಸಹ ಪೂಜೆ ಮಾಡಿ ಹೋಗ್ತಾರಂತೆ. ಬನ್ನಿ, ಆ ಮರನು ಸಹ ಒಂದ್ಸಾರಿ ನೋಡ್ಕೊಂಡ್ ಬರೋಣ. ಕಲ್ಲು ಕಟ್ಟಿದಾರ ಇವರ?
ಕಲ್ಲು ಕಟ್ಟಿದ್ದಾರೆ, ಮತ್ತೆ ಬಟ್ಟೆಯಲ್ಲಿ.
ಕಲ್ಲು ಬಟ್ಟೆಯನ್ನ ಕಟ್ಟಿ ಹರಕೆಯನ್ನು ಹೊತ್ಕೊಂಡು ಹೋಗ್ತಾರಂತೆ. ನಂತರ ಮಕ್ಕಳಾದ ಮೇಲೆ ಬಂದು ಇಲ್ಲಿಗೆ ಪೂಜೆ ಮಾಡುವಂತಹ ಒಂದು ಪದ್ಧತಿಯು ಸಹ ಈ ಮಠದಲ್ಲಿ ಇದೆ. ತೋರಿಸಿ, ಮರ ತೋರಿಸಿ. ಇದು ನೋಡಿ ನಾಗಲಿಂಗ ಪುಷ್ಪ. ಇಲ್ಲಿ ಗಮನಿಸಬಹುದು, ಇಲ್ಲಿ ನಾಗ ಹೆಡೆ ಹೆತ್ತಿರುವಂತಹ ಒಂದು ರೀತಿ. ಇಲ್ಲಿ ನಾವು ಲಿಂಗವನ್ನ ಗಮನಿಸಬಹುದು ಒಳಗಡೆ. ಹಾಗಾಗಿ ಇದನ್ನ ನಾಗಲಿಂಗ ಪುಷ್ಪ ಎನ್ನುವಂತ ಹೆಸರಿನಿಂದ ಕರೀತಾರೆ. ನೋಡಿ, ಇದರ ವಿಶೇಷತೆ ಇನ್ನೊಂದೇನಪ್ಪಾ ಅಂತಂದ್ರೆ, ಎಲ್ಲಾ ಪುಷ್ಪಗಳನ್ನ ನಾವು ಪೂಜೆಗೆ ಬಳಸ್ತೀವಿ. ಆದ್ರೆ ಈ ಪುಷ್ಪವನ್ನ ಮರದಿಂದ ಬೇರ್ಪಡಿಸಿದ 10-15 ನಿಮಿಷದಲ್ಲಿ ಬಾಡಿ ಹೋಗುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಈ ಪುಷ್ಪವನ್ನ ಪೂಜೆಗೆ ಬಳಸುವುದಿಲ್ಲ ಎನ್ನುವಂತಹ ಅಂಶವನ್ನು ಸಹ ನಾವು ಗಮನಿಸಬೇಕಾಗುತ್ತೆ. ಸ್ನೇಹಿತರೆ, ನಾನೀಗ ತಮ್ಮಾಪುರದಲ್ಲಿದ್ದೇನೆ. ತಮ್ಮಾಪುರ, ಗುಮ್ಮಳಾಪುರ. ಈ ಪುರ ಅಂದ್ರೆ ಏನು?
ಹಿಂದಿನ ಕಾಲದಲ್ಲಿ ಬ್ರಾಹ್ಮಣರಿಗೆ ಕೊಟ್ಟಂತಹ ಒಂದಷ್ಟು ಪ್ರದೇಶಗಳನ್ನ ಅಗ್ರಹಾರಗಳು ಎಂದು ಕರೆಯುತ್ತಿದ್ದರು. ಹಾಗೆಯೇ ವೀರಶೈವರಿಗೆ ದಾನವಾಗಿ ಕೊಟ್ಟಂತಹ ಊರುಗಳನ್ನ ಪುರ ಎಂದು ಕರೆಯುತ್ತಾರೆ ಎನ್ನುವ ಉಲ್ಲೇಖವಿದೆ. ಹಾಗಾದ್ರೆ ಯಾರು ದಾನ ಕೊಟ್ರು, ಯಾಕೆ ದಾನ ಕೊಟ್ರು? ನಾನು ಹೊಸಕೋಟೆಯ ಇತಿಹಾಸವನ್ನ ಹೇಳುವಂತಹ ಸಂದರ್ಭದಲ್ಲಿ ಹೊಸಕೋಟೆಗೂ ಮತ್ತು ಆನೇಕಲ್ಲಿಗೂ ಸಂಬಂಧವಿದೆ ಎನ್ನುವಂತ ಮಾತನ್ನ ಹೇಳಿದ್ದೆ. ಹೌದು ಸ್ನೇಹಿತರೆ, ತಮ್ಮೇಗೌಡರ ಕುಟುಂಬದ ವ್ಯಾಪ್ತಿಗೆ ಈ ಆನೇಕಲ್ಗೆ ಸೇರಿದಂತಹ ತಮ್ಮಾಪುರ ಸೇರಿತ್ತು. ಬೆಂಗಳೂರಿನ ನಾಯಕರಾಗಿದ್ದಂತಹ ಎರಡನೇ ಕೆಂಪೇಗೌಡರು ಈ ಗುಮ್ಮಳಾಪುರದ ಮಠದ ಭಕ್ತರಾಗಿದ್ರು. ಈ ಮಠಕ್ಕೆ ಏನಾದರೂ ದಾನವನ್ನ ಕೊಡಬೇಕು ಎಂದು ನಿರ್ಧರಿಸುವಂತಹ ಎರಡನೇ ಕೆಂಪೇಗೌಡರು ಈ ಒಂದು ತಮ್ಮೇಗೌಡರ ಕುಟುಂಬದಿಂದ ಈ ಗ್ರಾಮಗಳನ್ನ ಕ್ರಯಕ್ಕೆ ಪಡೆದು ದಾನವಾಗಿ ಕೊಡ್ತಾರೆ. ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ದೇವಸ್ಥಾನಗಳಿಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ದೇವರ ವಿಗ್ರಹಗಳನ್ನ ನೋಡ್ತೇವೆ ಅಲ್ವೇ? ಆದ್ರೆ ಈ ಗುಮ್ಮಳಾಪುರ ಗೌರಮ್ಮನ ಒಂದು ದೇವಸ್ಥಾನದಲ್ಲಿ ಮೂರ್ತಿನೇ ಇಲ್ಲ ಕಣ್ರಿ. ತೋರಿಸಿ. ಇಲ್ಲಿ ಕೇವಲ ಕಳಶವನ್ನ ಪ್ರತಿಷ್ಠಾಪಿಸಿ ಪೂಜೆಯನ್ನ ಮಾಡಲಾಗ್ತಾ ಇದೆ. ಹಾಗಾದ್ರೆ ಮೂರ್ತಿ ಏನಾಯ್ತು? ಮೂರ್ತಿ ಯಾವಾಗ ಬರುತ್ತೆ? ಮೂರ್ತಿ ಇಡ್ತಾರ ಇಲ್ವಾ? ಪೂಜೆ ನಡೆಯುತ್ತೋ ಇಲ್ವೋ ಎನ್ನುವಂತಹ ವಿಷಯವನ್ನ ಈ ಊರಿನ ಗೌರಮ್ಮನ ಕಥೆಯನ್ನ ಹೇಳುವಾಗ ನಿಮಗೆ ಹೇಳ್ತೇನೆ. ಗುಮ್ಮಳಾಪುರದ ಇತಿಹಾಸವನ್ನ ಒಂದೇ ಕಂತಿನಲ್ಲಿ ಹೇಳಿ ಮುಗಿಸ್ತೇನೆ ಅಂದ್ರೆ ನಾನೊಬ್ಬ ದಡ್ಡನಾಗ್ತೇನೆ. ಯಾಕಂದ್ರೆ 101 ದೇವಸ್ಥಾನಗಳು, 101 ಕೆರೆಗಳು ಸೇರಿದಂತೆ ಸಾಕಷ್ಟು ದೊಡ್ಡ ಇತಿಹಾಸವಿರುವಂತಹ ಈ ಪ್ರದೇಶ ಪ್ರಾಗೈತಿಕ ಇತಿಹಾಸದ ಪ್ರದೇಶವಾಗಿಯೂ ಇತ್ತು ಎನ್ನುವುದನ್ನು ನಿಮಗೆ ಹೇಳಿದ್ದೇನೆ. ಅದಕ್ಕೆ ಕುರುಹುಗಳನ್ನು ಕೊಡಬೇಕಲ್ವೇ? ಮತ್ತು 101 ದೇವಸ್ಥಾನಗಳ ಪೈಕಿ ಒಂದಷ್ಟು ಇನ್ನಿತರ ಪ್ರಮುಖ ದೇವಸ್ಥಾನದ ಮಾಹಿತಿಯನ್ನು ನಿಮಗೂ ಕೊಡಬೇಕಲ್ವೇ? ಹಾಗೆಯೇ ಇನ್ನೊಂದಷ್ಟು ಇತಿಹಾಸವನ್ನ ನಿಮಗೆ ಪರಿಚಯಿಸಬೇಕಲ್ವೇ? ಹಾಗಾಗಿ ಮುಂದಿನ ಸಂಚಿಕೆಯಲ್ಲಿ ಆ ಎಲ್ಲ ವಿಚಾರಗಳನ್ನ ತಿಳಿಸ್ತೇನೆ. ನಮಸ್ಕಾರ. ಆದಿಮಾನವನ ಕಾಲದ ಗುಹೆ, ಪಾರ್ವತಿ ತನ್ನ ಸೆರಗನ್ನ ಒಡ್ಡಿ ಏನಂತೀರ?